ಆನೆಗೂ ನಿನಗೂ ನಿಜ ಚೆನ್ನಾಗಿ ಕಾಣ್ತದೆ. ತೆಗಿಲ್ಲ ಫೋಟೋ ಬೇಡ. ನಮಸ್ಕಾರ ಎಲ್ರಿಗೂ, ನಾನು Sachin Shankarghatta.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತೊಂದು ಚಿಕ್ಕ ವ್ಲಾಗ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದರೆ, ಯೂನಿವರ್ಸಿಟಿ ಮೇಲಿರೋ ಶಂಕರಪ್ಪನ ಮಟ್ಟಿಲಿ ಬಾಳೆಹಣ್ಣು ಹಾಕ್ತಾ ಇದ್ದಾರೆ. ಎಲ್ಲರೂ ಬಂದಿರ್ತಾರೆ, ಮಜಾ ಇರುತ್ತೆ, ನೋಡೋಣ ಬನ್ನಿ. ಯೂನಿವರ್ಸಿಟಿ ಇಷ್ಟು ದಿನ ಮಳೆ ಇಲ್ಲದೆ ಫುಲ್ಲು ಒಣಗೋಗ್ಬಿಟ್ಟಿತ್ತು. ಇವಾಗ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಫುಲ್ಲು. ಈ ರೆಡ್ ಫ್ಲವರ್ ಈ ಸೀಸನಲ್ಲೇ ಬಿಡೋದು, ಸಖತ್ತಾಗಿ ಕಾಣ್ತದೆ ರೆಡ್ ಫ್ಲವರ್ ಎಲ್ಲ. ಅಷ್ಟೊಂದೇನು ಜನ ಕಾಣ್ತಾ ಇಲ್ಲ ಇಲ್ಲಿ, ಎಲ್ಲ ಮೇಲೆ ಹೋಗಿದ್ದಾರೋ ಇಲ್ಲ ಇನ್ನೂ ಪೂಜೆ ಸ್ಟಾರ್ಟ್ ಆಗಿದೆಯೋ ಅದು ವಿಷಯ ಗೊತ್ತಿಲ್ಲ. ಹೋಗಿ ನೋಡೋಣ. ಸಂಪ್ರದಾಯಕವಾಗೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದಾರೆ ಮಕ್ಳುಗಳ ಮೇಲ್ಗಡೆ, ಮಜಾ ಇದೆ. ಜನಗಳು ಬರ್ತಾವ್ರೆ. ಆಲ್ರೆಡಿ ಏನು ಮುಗ್ದೋಗ್ಬಿಡ್ತಾ?
ಅಪ್ಸೆಟ್ ಆಗಬೇಡಣ್ಣ.
ಈ ಮೆಟ್ಲುಗಳು ಹತ್ಕೊಂಡು ಹೋಗ್ಬೇಕು ಮೇಲಕ್ಕೆ. ಎಷ್ಟು ಮೆಟ್ಲುಗಳಿದೆ ಲೆಕ್ಕ ಹಾಕೊಂಡೋದ್ರೆ ಸಿಗುತ್ತೆ ಲೆಕ್ಕಗಳು, ಬಟ್ ಲೆಕ್ಕ ಹಾಕೋ ಮೂಡಲ್ಲ ನಾನಿಲ್ಲ. ಓ ವಯಸ್ಸಾದವ್ರೆ ಆರಾಮಾಗಿ ಇಳಿತವ್ರೆ. ದಿನ ಇಲ್ಲಿ ಬಂದು ದಿನ ಹತ್ತಿ ಇಳಿದು ಬಿಟ್ರೆ ಯಾಕೆ ಗಾಡಿಯನ್ನು ಬೇಡ ಮರೆ, ಅಷ್ಟು ಸುಸ್ತಾಗ್ತದೆ. ವಯಸ್ಸಾಯಿತು ಅಂತಲೂ ಗೊತ್ತಾಗ್ತದೆ ನನಗೆ.
ನಿಮಗೆ ಅರ್ಥ ಆಯಿತು ಅನಿಸುತ್ತೆ.
ಕೊನೆಗೂ ಮೇಲೆ ಬಂದೇ ಬಿಟ್ಟೆ.
Congratulation brother.
ಪ್ರಸಾದ ಎಲ್ಲ ಕೊಟ್ಟರು, ಇಸ್ಕೊಂಡೆ, ತಿನ್ನೋದೊಂದು ಬಾಕಿ, ತಿಂದ್ಬಿಟ್ಟು ಮನೆಗೆ ಹೋಗೋದು ಇನ್ನೇನು. ಅಲ್ಲೊಬ್ರು ಬರ್ತಿದ್ದಾರೆ, ಯಾರಪ್ಪ ಅಂದರೆ ಹತ್ರ ಬಂದಾಗ ಗೊತ್ತಾಗತ್ತೆ, ಯಾಕಂದರೆ ದೂರ ಇದ್ರಲ್ಲ ಗೊತ್ತಾಗಲ್ಲ. ಹ್ಞೂ ಯೂಟ್ಯೂಬ್ಗೆ ಹಾಕ್ತೀನಿ ಬಾಸುಮಂತ. ಯಾವ್ದಾರ ಪೋಸ್ ಗೀಸ್ ಮಾಡ್ತೀರಾ? ಯಾವ್ದಾರ ಪೋಸ್?
ಇಲ್ಲ ಅಣ್ಣ, ಸುಸ್ತಾಗೋಯ್ತು.
ಯಾಕೆ?
ಮೇಲೆ
ಯಾರೋ ಗೊತ್ತಿರೋರು ಬಂದಿಯಾರ?
ಎಲ್ಲ ಗೊತ್ತಿರೋದು ಹೋಗ್ತಾರೆ ಜೂನಿಯರ್.
ಯಾರು ಮಾತಾಡಿಸ್ತಿಲ್ವಾ?
ನಾನು ಯಾರಿಗೂ ಮಾತಾಡ್ಸಲ್ಲ.
ಅದು ಆ್ಯಟಿಟ್ಯೂಡ್ ಅಂದರೆ. ಆನೆಗೂ ನಿನಗೂ ನಿಜ ಚೆನ್ನಾಗಿ ಕಾಣ್ತದೆ. ತೆಗಿಲ್ಲ ಫೋಟೋ ಬೇಡ.
Emotional damage.
ಎಲ್ಲ ನೋಡ್ಕೊಂಡು ವಾಪಸ್ ಬಂದು ಚಪ್ಪಲಿ ಸಿಕ್ಬಿಟ್ರೆ ನಮ್ಮ ನಮಗೆ ಅದ್ರಲ್ಲಾಗೋ ಇರೋ ಖುಷಿನೇ ಬೇರೆ. ಮೇಲೆಲ್ಲ ನೋಡ್ಕೊಂಡು ಕೆಳಗೆ ಬಂದೆ, ದೇವ್ರು ತೊಗೊಂಡು ಹೋಗ್ತಿದ್ದಾರೆ ಮತ್ತೆ ಟೆಂಪಲಲ್ಲಿ ಇಡೋಕ್ಕೆ. ಲಾಸ್ಟ್ ಸರಿ ಎಚ್ ಎಸ್ ಸರಿ ಅವಾಗೆಲ್ಲ ಬರೋ ಅಷ್ಟು ಜನ ಏನು ಬರ್ತಾ ಇಲ್ಲ, ಇವಾಗ ತುಂಬ ಕಮ್ಮಿ ಆಗಿದ್ದಾರೆ. ಯಾಕೆ ಜನಗಳು ಪ್ಯಾಷನೇಟ್ ಆಗಿದ್ದಾರೆ ಅನ್ಸುತ್ತೆ ಬೇರೆ ಕಡೆ. ಅರ್ಥ ಆಯ್ತು ಅನ್ಸುತ್ತೆ ನಿಮಗೆ.